Yoga, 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 yoga.
ಪಶ್ಚಿಮೋತ್ತಾನಾಸನ ಮಾಡುವ ವಿಧಾನ. ಕಾಲುಗಳನ್ನು ಚಾಚಿ ಮ್ಯಾಟ್ನ ಮೇಲೆ ಕೂತ್ಕೊಳ್ಳಿ. ಪಾದಗಳು ಒಳಮುಖವಾಗಿರಲಿ. ಬೆನ್ನು ನೇರವಾಗಿ ಇಟ್ಕೊಳ್ಳಿ. ನಿಮ್ಮ ಕೈಗಳು ನಿಮ್ಮ ಹಿಪ್ಸ್ನ ಅಕ್ಕಪಕ್ಕ ಇರಲಿ. ನಿಧಾನವಾಗಿ ಉಸಿರಾಡುತ್ತಾ ನಿಮ್ಮ ಎರಡೂ ಕೈಗಳನ್ನು ಕಿವಿಗೆ ತಾಗುವಂತೆ ಮೇಲಕ್ಕೆ ಎತ್ತಿ. ಕೈಗಳು ನೇರವಾಗಿರಲಿ. ಉಸಿರನ್ನು ಹೊರಗೆ ಹಾಕುತ್ತಾ ನಿಧಾನವಾಗಿ ನಿಮ್ಮ ಕೈಗಳನ್ನು ಪಾದದವರೆಗೂ ಬಗ್ಗಿಸಿ. ಹಾಗೆ ನಿಮ್ಮ ಕಾಲಿನ ಬೆರಳುಗಳನ್ನು ಹಿಡಿದುಕೊಳ್ಳಿ. ಸೊಂಟವನ್ನು ಬಗ್ಗಿಸುತ್ತಾ ನಿಮ್ಮ ಮೂಗನ್ನು ಸಾಧ್ಯವಾದಷ್ಟು ಮಂಡಿಯ ಕಡೆಗೆ ತಾಕಿಸುತ್ತಾ ಅದೇ ಸ್ಥಿತಿಯಲ್ಲಿ 4-5 ಉಸಿರಾಟವನ್ನು ಮಾಡಿ. ನೀವು ಪೂರ್ತಿ ಬಗ್ಗಿದಾಗಲೂ ನಿಮ್ಮ ಬೆನ್ನು ನೇರವಾಗಿಯೇ ಇರಬೇಕು.
Yoga, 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 yoga.